ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜೂನ್ 24 ಹಾಗೂ ಜೂನ್ 25ರ ಡೈಲಿ Current Affairs MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ತಪ್ಪದೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಒಂದು ವಿಡಿಯೋಗಳು ಮುಂಬರುವಂತಹ KPSC, KEA, SSC, banking, railway ಎಕ್ಸಾಮ್ಗಳಿಗೆ ಮುಂತಾದ ಪರೀಕ್ಷೆಗಳಿಗೆ ಹೆಲ್ಪ್ ಆಗುತ್ತೆ. ಓಕೆ, ಬನ್ನಿ ಇಂದಿನ Current Affairs ವಿಡಿಯೋನ ಆರಂಭ ಮಾಡೋಣ. ಆಕ್ಸಿಯಂ 4 ಮಿಷನ್ನಲ್ಲಿ ಭಾಗವಹಿಸಿರುವಂತಹ ಭಾರತೀಯ ಗಗನಯಾತ್ರಿ ಯಾರು? ಉತ್ತರ ಆಪ್ಷನ್ 3 ಶುಭಾಂಶು ಶುಕ್ಲಾ. ಖಾಸಗಿ ಗಗನನೌಕೆಯ ಮೂಲಕ 14 ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ನಾಲ್ವರು ಗಗನಯಾತ್ರಿಗಳನ್ನು ಕಳಿಸುವಂತಹ ಆಕ್ಸಿಯಂ 4 ಮಿಷನ್ ಯೋಜನೆಯಲ್ಲಿ ಭಾರತೀಯ ಗಗನಯಾನಿ ಪಾಲ್ಗೊಂಡಿದ್ದಾರೆ. ಆಕ್ಸಿಯಂ ಸ್ಪೇಸ್ ಎಂಬ ಖಾಸಗಿ ಸಂಸ್ಥೆಯು ನಾಸಾದ ಜೊತೆಗೂಡಿ ಆಕ್ಸಿಯಂ 4 ಮಿಷನ್ ಅನ್ನು ಕೈಗೊಂಡಿದೆ. ನೋಡಿ, ಗಮನಿಸಿ, ಇದು ಇಸ್ರೋದ ಮಿಷನ್ ಅಲ್ಲ. ಓಕೆ, ಇದು ಆಕ್ಸಿಯಂ ಸ್ಪೇಸ್ ಹಾಗೂ ನಾಸಾದ ಒಂದು ಕಂಬೈನ್ಡ್ ಆಗಿರುವಂತಹ ಒಂದು ಯೋಜನೆಯಾಗಿದೆ. ಅಮೆರಿಕ ಹಾಗೂ ಭಾರತದ ತಲಾ ಒಬ್ಬರು ಮತ್ತು ಐರೋಪ್ಯ ಒಕ್ಕೂಟ ಅಥವಾ ಯುರೋಪಿಯನ್ ಯೂನಿಯನ್ನ ಇಬ್ಬರು ಗಗನಯಾನಿಗಳನ್ನು ಒಳಗೊಂಡಿರುವಂತಹ ಯೋಜನೆ ಇದಾಗಿದೆ. ಈ ಯೋಜನೆಯಲ್ಲಿ ಭಾರತದ ಗಗನಯಾನಿ ಶುಭಾಂಶು ಶುಕ್ಲಾ ಅವರು ಪೈಲಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾಸಾ ಮತ್ತು ಆಕ್ಸಿಯಂ ಸ್ಪೇಸ್ ಜಂಟಿಯಾಗಿ ಆಕ್ಸ್ 4 ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿತ್ತು. ಜೂನ್ 25, 2025ರಂದು ಗ್ರೂಪ್ ಕ್ಯಾಪ್ಟನ್ ಆಗಿರುವಂತಹ ಭಾರತದ ಶುಭಾಂಶು ಶುಕ್ಲಾ ಕೆನಡಿ ಬಾಹ್ಯಾಕಾಶ ಕೇಂದ್ರದ ಲಾಂಚ್ ಕಾಂಪ್ಲೆಕ್ಸ್ 39A ನಿಂದ ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ಬ್ಲಾಕ್ 5ರಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತಮ್ಮ ಆರೋಹಣವನ್ನು ಪ್ರಾರಂಭಿಸಿದ್ದಾರೆ. ರಾಕೇಶ್ ಶರ್ಮಾ ನಂತರ ಭಾರತೀಯರೊಬ್ಬರು ಬಾಹ್ಯಾಕಾಶಕ್ಕೆ ಹೋಗಿರುವ ಮತ್ತು ISSನಲ್ಲಿ ಅಥವಾ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ವಾಸ ಮಾಡುವಂತಹ ಮತ್ತು ಕೆಲಸ ಮಾಡುವಂತಹ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. Falcon 9 Block 5 Crew Dragon ಬಗ್ಗೆ ನೋಡೋದಾದರೆ, ನವೆಂಬರ್ 2020ರಲ್ಲಿ ನಾಸಾ ಪ್ರಮಾಣೀಕರಿಸಿರುವಂತಹ ಫಾಲ್ಕನ್ 9 ಬ್ಲಾಕ್ 5 ಮರುಬಳಕೆ ಮಾಡಬಹುದಾದ ಮಧ್ಯಮ ಲಿಫ್ಟ್ ರಾಕೆಟ್ ಆಗಿದ್ದು, ಅದರ 100% ಸಿಬ್ಬಂದಿಯೊಂದಿಗೆ ಮಿಷನ್ ಯಶಸ್ಸಿನ ಪ್ರಮಾಣ ಮತ್ತು ಅನಗತ್ಯ ವ್ಯವಸ್ಥೆಗಳಿಗೆ ಇದು ಹೆಸರುವಾಸಿಯಾಗಿದೆ. ಈ ಮಿಷನ್ ಹೊಸ ಕ್ರೂ ಡ್ರ್ಯಾಗನ್ ಕ್ಯಾಪ್ಸೂಲ್ ಅನ್ನು ಬಳಸುತ್ತೆ. ಇದನ್ನು ಸ್ವಾಯತ್ತವಾಗಿ ಪೈಲಟ್ ಮಾಡಲಾಗತ್ತೆ. 4 ಸದಸ್ಯರ ಅಂತಾರಾಷ್ಟ್ರೀಯ ಸಿಬ್ಬಂದಿಯನ್ನ ISSಗೆ ಕರೆದೊಯ್ತಾ ಇದೆ. ಇತರೆ ಸಿಬ್ಬಂದಿಗಳು ಯಾರಿದ್ದಾರೆ ಶುಭಾಂಶು ಶುಕ್ಲಾ ಅವರ ಜೊತೆಗೆ? ಆಕ್ಸಿಯಂ 4ನ ಕಮಾಂಡ್ ರಚನೆಯಲ್ಲಿ ನಾಸಾದ ಮಾಜಿ ಗಗನಯಾತ್ರಿ ಪೆಗ್ಗಿ ವಿಟ್ಸನ್ ಮತ್ತು ಪೋಲೆಂಡ್ ಮತ್ತು ಹಂಗೇರಿಯ ಮಿಷನ್ ತಜ್ಞರು ಪೈಲಟ್ ಶುಕ್ಲಾ ಅವರ ಜೊತೆಗೆ ಇದ್ದಾರೆ.
14 ದಿನಗಳಲ್ಲಿ ಈ ಸಿಬ್ಬಂದಿಗಳು ಸುಮಾರು 60 ವೈಜ್ಞಾನಿಕ ಪ್ರಯೋಗಗಳನ್ನು ಬಾಹ್ಯಾಕಾಶದಲ್ಲಿ ನಡೆಸಿ ಬರಲಿದ್ದಾರೆ. ಶುಭಾಂಶು ಶುಕ್ಲಾ ಅವರ ಬಗ್ಗೆ ನೋಡೋದಾದ್ರೆ, ಉತ್ತರ ಪ್ರದೇಶದ ಲಕ್ನೋದಲ್ಲಿ ಅಕ್ಟೋಬರ್ 10, 1985ರ ಜನಿಸಿರುವಂತಹ ಶುಕ್ಲಾ 2005ರಲ್ಲಿ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿಯಿಂದ ಪದವಿ ಪಡೆದರು ಮತ್ತು ಜೂನ್ 2006ರಲ್ಲಿ IAFನ ಫೈಟರ್ ಸ್ಟ್ರೀಮ್ಗೆ ನೇಮಕೊಂಡರು. ಮಾರ್ಚ್ 2024ರ ಹೊತ್ತಿಗೆ ಅವರು ಗ್ರೂಪ್ ಕ್ಯಾಪ್ಟನ್ ಹುದ್ದೆಗೆ ಏರಿದ್ದರು. Su-30 MKI, MiG-21/29, Jaguar ಮತ್ತು ಹಾಕ್ನಂತಹ ಯುದ್ಧ ವಿಮಾನಗಳಲ್ಲಿ 2000 ಗಂಟೆಗಳಿಗೂ ಅಧಿಕ ಹಾರಾಟದ ಸಮಯವನ್ನು ಇವರು ದಾಖಲೆಯನ್ನು ಹೊಂದಿದ್ದಾರೆ. ಅವರು 2019ರಲ್ಲಿ ಇಸ್ರೋದ ಗಗನಯಾತ್ರಿ ಕೇಡರ್ಗೆ ಸೇರಿಕೊಂಡರು. ರಷ್ಯಾ ಮತ್ತು ಬೆಂಗಳೂರಿನಲ್ಲಿ ತರಬೇತಿ ಪಡೆದರು. 2024ರ ಆರಂಭದಲ್ಲಿ ಆಕ್ಸಿಯಂ 4 ಮಿಷನ್ ಸಿಬ್ಬಂದಿಗಳಾಗಿ ಇವರು ಹೆಸರಿಸಲ್ಪಟ್ಟರು. ಮುಂದಿನ ಪ್ರಶ್ನೆ ನೋಡಿ, ಜಾಗತಿಕ SDG ಶ್ರೇಯಾಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ ಆಪ್ಷನ್ 2, ಐತಿಹಾಸಿಕವಾಗಿ ಭಾರತ 99ನೇ ಸ್ಥಾನಕ್ಕೆ ಬಂದಿದೆ. 2025ರ ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಥವಾ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ ಸೂಚ್ಯಂಕದಲ್ಲಿ ಮೊದಲ ಬಾರಿಗೆ ಅಗ್ರ 100 ಟಾಪ್ 100 ರಾಷ್ಟ್ರಗಳ ಸ್ಥಾನದಲ್ಲಿ ಪಡೆಯುವ ಮೂಲಕ ಭಾರತ ಸುಸ್ಥಿರತೆಯ ಅನ್ವೇಷಣೆಯಲ್ಲಿ ಪ್ರಮುಖ ಮೈಲಿಗಲ್ಲನ್ನು ಸಾಧಿಸಿದೆ. 67 ಅಂಕಗಳನ್ನು ಪಡೆದುಕೊಳ್ಳುವುದರೊಂದಿಗೆ ಭಾರತವು ಈಗ ಜಾಗತಿಕವಾಗಿ 100 ಅಗ್ರ ರಾಷ್ಟ್ರಗಳಲ್ಲಿ 99ನೇ ಸ್ಥಾನಕ್ಕೆ ಬಂದಿದೆ. ಇದು 193 ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳಲ್ಲಿ ಭಾರತವು ಮೊದಲ ಬಾರಿಗೆ ಟಾಪ್ 100ನಲ್ಲಿ ಬಂದಿದೆ. UN Sustainable Development Solution Network 2015ರಿಂದ ವಾರ್ಷಿಕ ಪ್ರಗತಿಯನ್ನು ಮೇಲ್ವಿಚಾರಣೆ ಮಾಡಲು ಈ ವರದಿಯನ್ನು ಬಿಡುಗಡೆ ಮಾಡುತ್ತೆ. ಪೂರ್ವ ಮತ್ತು ದಕ್ಷಿಣ ಏಷ್ಯಾಗಳು ಸುಸ್ಥಿರ ಅಭಿವೃದ್ಧಿ ಗುರಿ ಸಾಧನೆಯಲ್ಲಿ ವೇಗವಾಗಿ ಬೆಳೆಯುತ್ತಿರುವಂತಹ ಪ್ರದೇಶಗಳಾಗಿವೆ. 2015ರಲ್ಲಿ ಪರಿಚಯಿಸಲಾಗಿರುವಂತಹ SDGಗಳು ಬಡತನವನ್ನು ಕೊನೆಗೊಳಿಸುವುದು, ಪರಿಸರವನ್ನು ರಕ್ಷಣೆ ಮಾಡುವುದು ಮತ್ತು 2030ರ ವೇಳೆಗೆ ಸಮೃದ್ಧಿಯನ್ನು ಖಚಿತಪಡಿಸಿಕೊಳ್ಳುವ ಗುರಿ ಅಂತ ಹೊಂದಿರುವಂತಹ ಒಟ್ಟು 17 ಗುರಿಗಳನ್ನು ಇದು ಹೊಂದಿದೆ. ನೆರೆ ರಾಷ್ಟ್ರಗಳು ಯಾವುದ್ಯಾವುದು ಎಷ್ಟು ಶ್ರೇಯಾಂಕ ಪಡೆದುಕೊಂಡಿದೆ? ಚೀನಾ 49ನೇ ಸ್ಥಾನ, ಭೂತಾನ್ 74ನೇ ಸ್ಥಾನ, ನೇಪಾಳ 85ನೇ ಸ್ಥಾನ, ಶ್ರೀಲಂಕಾ 93ನೇ ಸ್ಥಾನ ಪಡೆದಿದೆ. ಭಾರತ 99ನೇ ಸ್ಥಾನವನ್ನು ಈಗ ಪಡೆದುಕೊಂಡಿದೆ. ಆಮೇಲೆ ಬಾಂಗ್ಲಾದೇಶ 114ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸುಸ್ಥಿರ ಅಭಿವೃದ್ಧಿ ಗುರಿಗಳು ಅಥವಾ SDG ಅಂದ್ರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂದ್ರೇನು? ಸುಸ್ಥಿರ ಅಭಿವೃದ್ಧಿ ಗುರಿಗಳು ಸಹಸ್ರಮಾನ ಅಭಿವೃದ್ಧಿ ಗುರಿಗಳು ಅಥವಾ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್ MDG 2025ರ ವೇಳೆಗೆ, 2015ರ ವೇಳೆಗೆ ವಿಶ್ವದಾದ್ಯಂತ ಸಾಧಿಸಬೇಕಾದ ಅಭಿವೃದ್ಧಿ ಗುರಿಗಳು ಮತ್ತು ಆದ್ಯತೆಗಳನ್ನು ಕುರಿತು ಒಂದು ಐತಿಹಾಸಿಕ ಒಂದು ಪ್ರಯತ್ನವಾಗಿತ್ತು.
ಸಹಸ್ರಮಾನ ಅಭಿವೃದ್ಧಿ ಗುರಿಗಳ ಯುಗ ಅಂತ್ಯಕ್ಕೆ ಬರ್ತಾ ಇದ್ದಂತೆ 2015ರಲ್ಲಿ ವಿಶಾಲವಾದ ತಳಹದಿಯನ್ನಾಧರಿಸಿದ ಮತ್ತು ಸಬಲವಾದ ನವೀನ ಮಾರ್ಗಗಳನ್ನು ಆರಿಸಿಕೊಂಡು ಸುಸ್ಥಿರ ಅಭಿವೃದ್ಧಿ ಗುರಿಯನ್ನು ಸಾಧಿಸುವ ಉದ್ದೇಶವನ್ನು ಹೊಂದಿರುವಂತಹ 2030ಕ್ಕೆ ಒಂದು ಕಾರ್ಯಸೂಚಿಯನ್ನ, ಅಜೆಂಡಾ, ಇದು 2016ರಲ್ಲಿ ಮುನ್ನೆಲೆಗೆ ಬಂತು. ಈ ಕಾರ್ಯಸೂಚಿಯು ಸುಸ್ಥಿರ ಅಭಿವೃದ್ಧಿಯ ವಿವಿಧ ಹಂತದ ಸಾಮಾಜಿಕ, ಆರ್ಥಿಕ ಮತ್ತು ನೈಸರ್ಗಿಕ ಆಯಾಮಗಳನ್ನು ಒಳಗೊಂಡಿರುವ ಹಲವು ಅಂಶಗಳ ಬೆಸುಗೆಗಳನ್ನು ಇದು ಗುರುತಿಸಿದೆ. ಸುಸ್ಥಿರ ಅಭಿವೃದ್ಧಿ ಗುರಿಗಳು ಯಾವುದು? ಒಂದನೇ ಗುರಿ ಏನು ಹೇಳುತ್ತೆ? ಬಡತನವನ್ನ ಮುಕ್ತ ಮಾಡೋದು, ಅಂದ್ರೆ ನೋ ಪಾವರ್ಟಿ. ಇಲ್ಲಿ ಚಿತ್ರದಲ್ಲಿ ಕೂಡ ನೀವು ಗಮನಿಸಿ. ಓಕೆ, ಎರಡನೇದು ಹಸಿವು ಮುಕ್ತ ಅಥವಾ ಝೀರೋ ಹಂಗರ್. ಮೂರನೇದು ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮ ಸಾಧಿಸುವುದು ಅಥವಾ good health and well being. ನಾಲ್ಕನೇ ಸುಸ್ಥಿರ ಅಭಿವೃದ್ಧಿ ಗುರಿ ಯಾವುದು? ಗುಣಾತ್ಮಕ ಶಿಕ್ಷಣ ಅಥವಾ ಕ್ವಾಲಿಟಿ ಎಜುಕೇಶನ್. ಐದನೇ ಸುಸ್ಥಿರ ಗುರಿ ಲಿಂಗ ಸಮಾನತೆ ಅಥವಾ ಜೆಂಡರ್ ಈಕ್ವಾಲಿಟಿ. ಆರನೇ ಗುರಿ ಏನ್ ಹೇಳುತ್ತೆ? ಶುದ್ಧ ನೀರು ಮತ್ತು ನೈರ್ಮಲ್ಯ ಅಂದ್ರೆ ಕ್ಲೀನ್ ವಾಟರ್ ಅಂಡ್ ಸ್ಯಾನಿಟೇಷನ್. ಏಳನೇ ಗುರಿ ಏನ್ ಹೇಳುತ್ತೆ? ಕೈಗೆಟುಕುವ ಇಂಧನ ಮತ್ತು ಸ್ವಚ್ಛವಾದ ಶಕ್ತಿ ಅಥವಾ ಅಫೋರ್ಡೆಬಲ್ ಅಂಡ್ ಕ್ಲೀನ್ ಎನರ್ಜಿ. ಎಂಟನೇ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಗುರಿ ಏನ್ ಹೇಳುತ್ತೆ? ಗೌರವಯುತ ದುಡಿಮೆ ಮತ್ತು ಆರ್ಥಿಕ ಬೆಳವಣಿಗೆ ಅಥವಾ decent work and economic growth ಅನ್ನ 2030ರವರೆಗೆ ಸಾಧಿಸಬೇಕು ಅಂತ ಬಯಸುತ್ತೆ. ಗುರಿ 9 ಏನ್ ಹೇಳುತ್ತೆ? ಕೈಗಾರಿಕೆ, ನಾವೀನ್ಯತೆ ಮತ್ತು ಮೂಲಭೂತ ಸೌಕರ್ಯಗಳ ಬಗ್ಗೆ, ಇಂಡಸ್ಟ್ರಿ, ಇನೋವೇಷನ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಹೇಳುತ್ತೆ. ಗುರಿ 10 ಇದು ಅಸಮಾನತೆಗಳ ಒಂದು ಇಳಿಕೆಯ ಬಗ್ಗೆ ಮಾತನಾಡುತ್ತೆ, ಅಂದ್ರೆ ರೆಡ್ಯೂಸ್ಡ್ ಇನ್ಇಕ್ವಾಲಿಟೀಸ್. ಗುರಿ 11 ಏನ್ ಹೇಳುತ್ತೆ? ಸುಸ್ಥಿರವಾದ ನಗರಗಳು ಮತ್ತು ಸಮುದಾಯಗಳ ಬಗ್ಗೆ ಮಾತಾಡುತ್ತೆ, ಅಂದ್ರೆ ಸಸ್ಟೈನಬಲ್ ಸಿಟೀಸ್ ಅಂಡ್ ಕಮ್ಯುನಿಟೀಸ್. ಗುರಿ 12 ಸುಸ್ಥಿರವಾದ ಉತ್ಪಾದನೆ ಮತ್ತು ಬಳಕೆ ಅಥವಾ ರೆಸ್ಪಾನ್ಸಿಬಲ್ ಕನ್ಸಂಪ್ಷನ್ ಅಂಡ್ ಪ್ರೊಡಕ್ಷನ್. ಗುರಿ 13 ಹವಾಮಾನ ಕ್ರಮ ಅಥವಾ ಕ್ಲೈಮೇಟ್ ಆಕ್ಷನ್ ಬಗ್ಗೆ ಮಾತನಾಡುತ್ತೆ. ಗುರಿ 14 ಜಲ ಜೀವರಾಶಿಗಳ ಬಗ್ಗೆ ಅಥವಾ ಲೈಫ್ ಬಿಲೋ ವಾಟರ್. 15ನೇ ಗುರಿ ಭೂಮಿಯ ಮೇಲಿನ ಜೀವರಾಶಿಗಳ ಬಗ್ಗೆ ಮಾತಾಡುತ್ತೆ, ಅಂದ್ರೆ ಲೈಫ್ ಆನ್ ಲ್ಯಾಂಡ್. ಗುರಿ 16 ಶಾಂತಿ, ನ್ಯಾಯ ಮತ್ತು ಸದೃಢ ಸಂಸ್ಥೆಗಳು ಅಥವಾ peace, justice and strong institutions. ಗುರಿ 17 ಏನಾಗುತ್ತೆ? ಗುರಿ ಮುಟ್ಟಲು ಒಂದು ಸಹಭಾಗಿತ್ವ ಅಥವಾ ಪಾರ್ಟ್ನರ್ಶಿಪ್ ಫಾರ್ the goals. ಅಂದ್ರೆ ಈ ಒಂದು 17 ಗುರಿಗಳನ್ನ ಸಾಧಿಸೋದು ಕೂಡ ಒಂದು ಗುರಿಯಾಗಿದೆ. ಅದರಲ್ಲಿ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋದು ಒಂದು ದೊಡ್ಡ ಗುರಿ ಅನ್ನೋದನ್ನ 17ನೇ ಗುರಿಯಲ್ಲಿ ಹೇಳ್ತಾರೆ. ಸೊ ಪರೀಕ್ಷೆಯಲ್ಲಿ ಇವೆಲ್ಲ ತುಂಬಾ ಇಂಪಾರ್ಟೆಂಟು. ಬಡತನ ಮುಕ್ತ ಆಗಿರ್ಬೋದು, ಹಸಿವು ಮುಕ್ತ ಆಗಿರ್ಬೋದು, ಗುಣಾತ್ಮಕ ಶಿಕ್ಷಣ, ಲಿಂಗ ಸಮಾನತೆ, ಶುದ್ಧ ನೀರು ಮತ್ತು ನೈರ್ಮಲ್ಯ, ಕೈಗೆಟುಕುವ ಇಂಧನ ಮತ್ತು ಸ್ವಚ್ಛವಾದ ಒಂದು ಶಕ್ತಿ ಏನಿದೆ, ಇವೆಲ್ಲ ವೆರಿ ಇಂಪಾರ್ಟೆಂಟು. ಆಮೇಲೆ ಜಲ ಜೀವರಾಶಿ ಗುರಿ 14, ಇವೆಲ್ಲ ಭಾರಿ ಇಂಪಾರ್ಟೆಂಟು. ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ನೀಟಾಗಿ ನೆನಪಿಟ್ಕೊಳ್ಳಿ.
ಮೊಟ್ಟ ಮೊದಲ ಅಖಿಲ ಭಾರತ ಗೃಹ ಆದಾಯ ಸಮೀಕ್ಷೆ ನಡೆಸುವುದಾಗಿ ಘೋಷಣೆ ಮಾಡಿರುವಂತಹ ಸಚಿವಾಲಯ ಯಾವುದು? ಉತ್ತರ ಆಪ್ಷನ್ 2, ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ. ಅಂಕಿಅಂಶ ಮತ್ತು ಕಾರ್ಯಕ್ರಮ ಅನುಷ್ಠಾನ ಸಚಿವಾಲಯ 2026ರಲ್ಲಿ ಮೊಟ್ಟ ಮೊದಲ ಅಖಿಲ ಭಾರತ ಗೃಹ ಆದಾಯ ಸಮೀಕ್ಷೆ ನಡೆಸುವುದಾಗಿ ಘೋಷಣೆ ಮಾಡಿದೆ. ಈ ಕ್ರಮವು ಆದಾಯ ವಿತರಣೆಯನ್ನು ಅರ್ಥ ಮಾಡಿಕೊಳ್ಳಲು, ವೇತನದ ಮೇಲಿನ ತಾಂತ್ರಿಕ ಪರಿಣಾಮಗಳ ನಿರ್ಣಯಿಸಲು ಮತ್ತು ಕಲ್ಯಾಣ ಮತ್ತು ಆರ್ಥಿಕ ಅಸಮಾನತೆಯ ದತ್ತಾಂಶಗಳಲ್ಲಿರುವಂತಹ ಅಸ್ತಿತ್ವದಲ್ಲಿರುವಂತಹ ಅಂತರವನ್ನು ತುಂಬಲು ಸಹಾಯ ಮಾಡುತ್ತೆ. ರಾಷ್ಟ್ರೀಯ ಅಂಕಿಅಂಶ ಕಚೇರಿ ಅಥವಾ NSO ನಡೆಸಲಿರುವಂತಹ ಇದು ಸಮೀಕ್ಷೆಯಾಗಿದೆ. ವೇತನ, ಸ್ವ ಉದ್ಯೋಗ, ಹಣ ರವಾನೆ ಮತ್ತು ಡಿಜಿಟಲ್ ಗಳಿಕೆಗಳು ಸೇರಿದಂತೆ ವೈವಿಧ್ಯಮಯ ಆದಾಯದ ಮೂಲಗಳನ್ನು ಒಳಗೊಂಡಿರುವಂತಹ ನಿರೀಕ್ಷೆ ಇದೆ. ಹದಿಹರೆಯದ ಹುಡುಗಿಯರ ಕೌಶಲ್ಯ ಹೆಚ್ಚಿಸಲು ಸರ್ಕಾರ ಯಾವ ಉಪಕ್ರಮವನ್ನು ಆರಂಭಿಸಿದೆ? ಉತ್ತರ ಆಪ್ಷನ್ 4, ನವ್ಯ. ಓಕೆ, ದಿವ್ಯಾ ಅಂತ ಹಾಕಿರಂತೀನಿ ಎಕ್ಸಾಮಲ್ಲಿ, ನವ್ಯ. ಓಕೆ, ವಿಕಸಿತ್ ಭಾರತ್ 2047 ಎಂಬ ದೃಷ್ಟಿಕೋನಕ್ಕೆ ಹೊಂದಿಕೊಂಡ ಉಪಕ್ರಮದಲ್ಲಿ ಭಾರತ ಸರ್ಕಾರವು ಜೂನ್ 24ರಂದು ಉತ್ತರ ಪ್ರದೇಶದ ಸೋನ್ ಭದ್ರಾದಲ್ಲಿ ನವ್ಯ ಅನ್ನ ಪ್ರಾರಂಭಿಸಲು ಸಜ್ಜಾಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಮತ್ತು ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ಸಚಿವಾಲಯ ಜಂಟಿಯಾಗಿ ಪ್ರಾರಂಭಿಸಿರುವಂತಹ ಈ ಕಾರ್ಯಕ್ರಮ 16ರಿಂದ 18 ವರ್ಷ ವಯಸ್ಸಿನ ಹದಿಹರೆಯದ ಹುಡುಗಿಯರನ್ನ ವಿಶೇಷವಾಗಿ ಸಾಂಪ್ರದಾಯಿಕವಲ್ಲದ ವಲಯಗಳಲ್ಲಿ ವೃತ್ತಿಪರ ಕೌಶಲ್ಯಗಳೊಂದಿಗೆ ಸಬಲೀಕರಣಗೊಳಿಸುವಂತಹ ಗುರಿಯನ್ನ ಈ ನವ್ಯ ಹೊಂದಿದೆ. ಇದನ್ನ ಈಶಾನ್ಯ ಜಿಲ್ಲೆಗಳು ಸೇರಿದಂತೆ 19 ರಾಜ್ಯಗಳ 27 ಜಿಲ್ಲೆಗಳಲ್ಲಿ ಪೈಲಟ್ ಪ್ರೋಗ್ರಾಮ್ ಆಗಿ ಪ್ರಾರಂಭಿಸಲಾಗುವುದು. ಹಾಗಾದರೆ ನವ್ಯದ ವಿಸ್ತೃತ ರೂಪ ಏನು? Nurturing aspirations through vocational training for young adolescent girls. Okay, trans ಸಮುದಾಯದವರಿಗೆ OBC ಸ್ಥಾನಮಾನ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೀಸಲಾತಿ ಘೋಷಣೆ ಮಾಡಿರುವಂತಹ ರಾಜ್ಯ ಯಾವುದು? ಉತ್ತರ ಆಪ್ಷನ್ 1, ಅಸ್ಸಾಂ. ಲಿಂಗ ಮತ್ತು ಸಾಮಾಜಿಕ ಸಮಾನತೆಯನ್ನು ಉತ್ತೇಜಿಸುವ ಪ್ರಗತಿಪರ ಕ್ರಮದಲ್ಲಿ ಅಸ್ಸಾಂ ಸರ್ಕಾರವು ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ OBC ವರ್ಗೀಕರಣವನ್ನು ಘೋಷಣೆ ಮಾಡಿದೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ ಮೇಲ್ವಿಚಾರಣಾ ಹುದ್ದೆಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ 50%ದಷ್ಟು ಮೀಸಲಾತಿಯನ್ನು ಪರಿಚಯಿಸಿದೆ. OBC ಸ್ಥಾನಮಾನದ ನಿಬಂಧನೆಯು ಶಿಕ್ಷಣ, ಉದ್ಯೋಗ ಮತ್ತು ಸರ್ಕಾರಿ ಕಲ್ಯಾಣ ಯೋಜನೆಗಳಲ್ಲಿ ಟ್ರಾನ್ಸ್ ವ್ಯಕ್ತಿಗಳಿಗೆ ಸಹಾಯ ಆಗಲಿದೆ. ಅಸ್ಸಾಂನಲ್ಲಿ ರಾಜ್ಯ ಮಟ್ಟದಲ್ಲಿ ತೃತೀಯ ಲಿಂಗಿ ಹಕ್ಕುಗಳಿಗೆ ದೊರೆತಿರುವಂತಹ ಮೊದಲ ಪ್ರಮುಖ ಮಾನ್ಯತೆಯಾಗಿದೆ. ಓಕೆ, ಒನ್ ಲೈನರ್ ಕರೆಂಟ್ ಅಫೇರ್ಸ್ಗಳನ್ನು ನೋಡೋಣ. ಇದು ಆದ ಮೇಲೂ ಕೂಡ ಪ್ರಶ್ನೆಗಳಿವೆ. ಓಕೆ, ಇಲ್ಲಿಗೆ ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹೋಗಬೇಡಿ. ಜಸ್ಟ್ ಒನ್ ಲೈನರ್ ಕರೆಂಟ್ ಅಫೇರ್ಸ್ಗಳು 6 ಇದೆ, ಬೇಗ ಮುಗಿಸ್ಕೊಂಡು ಮತ್ತೆ ದೊಡ್ಡ ಕ್ವಶನ್ಗಳಿಗೆ ಹೋಗೋಣ. ದೇಶದ ಮೊದಲ ಆಫ್ ಗ್ರಿಡ್ 5 ಮೆಗಾವ್ಯಾಟ್ ಹಸಿರು ಹೈಡ್ರೋಜನ್ ಪೈಲಟ್ ಸ್ಥಾವರವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಗುಜರಾತ್ನ ಕಚ್ನಲ್ಲಿ.
ಭಾರತದಲ್ಲಿ ತನ್ನ ನವೀನ AI mode ಅನ್ನು ಅಧಿಕೃತವಾಗಿ ಪ್ರಾರಂಭಿಸುವುದಾಗಿ ಘೋಷಣೆ ಮಾಡಿರುವಂತಹ ಸಂಸ್ಥೆ ಯಾವುದು? ಗೂಗಲ್. ಪೂರ್ಣ ಕ್ರಿಯಾತ್ಮಕ ಸಾಕ್ಷರತೆಯನ್ನು ಸಾಧಿಸಿರುವಂತಹ ಮಿಜೋರಾಂ ಮತ್ತು ಗೋವಾ ನಂತರ ಮೂರನೇ ಭಾರತೀಯ ರಾಜ್ಯ ಯಾವುದು? ತ್ರಿಪುರಾ. ನೋಡಿ, ಇವೆಲ್ಲ SSC exam ಆಗಿರ್ಬೋದು, ರೈಲ್ವೆ ಎಕ್ಸಾಮ್ ಆಗಿರ್ಬೋದು, ಇಂಥವುಗಳಲ್ಲಿ ಪ್ರಮುಖವಾಗಿ ಕೇಳ್ತಾರೆ, ನೋಟ್ ಮಾಡಿಟ್ಕೊಳ್ಳಿ. 2025ರ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನ ಅಧಿಕೃತ ಲೋಗೋ ಮತ್ತು ಮ್ಯಾಸ್ಕಾಟ್ ಅನ್ನ ಅನಾವರಣಗೊಳಿಸಿರುವಂತಹ ದೇಶ ಯಾವುದು? ಭಾರತ. ಎರಡನೇ ಕ್ವೀನ್ಸ್ ಕ್ಲಬ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಕಾರ್ಲೋಸ್ ಅಲ್ಕರಾಜ್. ಜೂನ್ 20, 2025ರಂದು ಲಿಂಗ ಬಜೆಟ್ ಜ್ಞಾನ ಕೇಂದ್ರವನ್ನು ಪ್ರಾರಂಭಿಸಿರುವಂತಹ ಸಚಿವಾಲಯ ಯಾವುದು? ಅನ್ನಪೂರ್ಣ ದೇವಿ ನೇತೃತ್ವದ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. ವೆರಾಸಿ ರೂಬಿನ್ ವೀಕ್ಷಣಾಲಯ ಯಾವ ದೇಶದಲ್ಲಿದೆ? ಉತ್ತರ ಆಪ್ಷನ್ 1 ಚಿಲಿ ದೇಶ. ವೆರಾಸಿ ರೂಬಿನ್ ವೀಕ್ಷಣಾಲಯವು ಚಿಲಿಯಲ್ಲಿದೆ ಮತ್ತು ಇದು ಕಾರ್ಯಾಚರಣೆ ಪ್ರಾರಂಭಿಸುವ ಮೊದಲೇ 2100ಕ್ಕೂ ಹೆಚ್ಚು ಹೊಸ ಕ್ಷುದ್ರಗ್ರಹಗಳನ್ನು ಪತ್ತೆ ಮಾಡಿದೆ. ರಾತ್ರಿ ಆಕಾಶವನ್ನ ಪುನರಾವರ್ತಿತವಾಗಿ ವೀಕ್ಷಣೆ ಮಾಡಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಇದು ಲಕ್ಷಾಂತರ ಅಜ್ಞಾತ ಬಾಹ್ಯಾಕಾಶ ವಸ್ತುಗಳನ್ನು ಅನಾವರಣಗೊಳಿಸುವಂತಹ ನಿರೀಕ್ಷೆ ಇದೆ. ಈ ವೀಕ್ಷಣಾಲಯವು ಭೂಮಿಗೆ ಅಪಾಯಕಾರಿಯಾಗಿರುವಂತಹ ಕ್ಷುದ್ರ ಗ್ರಹಗಳನ್ನು ಗುರುತಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದು ಗ್ರಹಗಳ ರಕ್ಷಣೆಯನ್ನು ಹೆಚ್ಚಿಸುತ್ತೆ, ಅಂದರೆ ನಮ್ಮ ಭೂಮಿಯ ರಕ್ಷಣೆಯನ್ನು ಹೆಚ್ಚಿಸುತ್ತೆ. ಪತ್ತೆಯಾದ ಕೆಲವು ಕ್ಷುದ್ರ ಗ್ರಹಗಳು ಧೂಮಕೇತುವಿನಂತಹ ಬಾಲಗಳನ್ನು ಕೂಡ ಹೊಂದಿದೆ. ಚಿಲಿ ಬಗ್ಗೆ ನೋಡೋದಾದ್ರೆ ಇಲ್ಲಿ ಗಮನಿಸಿ, ದಕ್ಷಿಣ ಅಮೆರಿಕದ ಮ್ಯಾಪ್ ಅನ್ನು ಹಾಕಲಾಗಿದೆ. ಚಿಲಿಯ ರಾಜಧಾನಿ ಸ್ಯಾಂಟಿಯಾಗೋ, ಇದರ ಕರೆನ್ಸಿ ಚಿಲಿಯನ್ ಪೆಸೋ. ಚಿಲಿ ಎಲ್ಲಿ ಕಂಡುಬರುತ್ತೆ? ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರುತ್ತೆ. ಇಲ್ಲಿ ಕಂಡುಬರುವಂತಹ ಪರ್ವತ ಶ್ರೇಣಿಗಳು ಯಾವುದು? ಆಂಡೀಸ್ ಪರ್ವತಗಳು ಪೂರ್ವದ ಗಡಿಯಲ್ಲಿವೆ. ಪ್ರಮುಖ ಮರುಭೂಮಿ ಯಾವುದು? ಅಟಕಾಮ ಮರುಭೂಮಿ. ಇದು ವಿಶ್ವದ ಅತ್ಯಂತ ಒಣ ಮರುಭೂಮಿಗಳಲ್ಲಿ ಒಂದು. ಇದು ಉತ್ತರ ಚಿಲಿ ಭಾಗದಲ್ಲಿ ಕಂಡುಬರುತ್ತೆ. ಪ್ರಮುಖ ಸಂಪನ್ಮೂಲಗಳು ಚಿಲಿಯಲ್ಲಿ ಏನು ಕಂಡುಬರುತ್ತೆ? ತಾಮ್ರ. ಓಕೆ, ಚಿಲಿ ವಿಶ್ವದ ಅತಿ ದೊಡ್ಡ ತಾಮ್ರ ಉತ್ಪಾದಕ ಹಾಗೂ ರಫ್ತುದಾರ ರಾಷ್ಟ್ರ. ಪ್ರಮುಖ ದ್ವೀಪಗಳು ಯಾವುದು ಚಿಲಿಯಲ್ಲಿರೋದು? ರಾಪಾ ನುಯಿ ಅಥವಾ ಈಸ್ಟರ್ ಐಲ್ಯಾಂಡ್. ಅದರ ಬೃಹತ್ ಮೋವೈ ಪ್ರತಿಮೆಗಳಿಗೆ ಹೆಸರುವಾಸಿಯಾಗಿದೆ. ಇದು ಕೂಡ ಚಿಲಿಯಲ್ಲಿದೆ. ಹವಾಮಾನದ ವೈವಿಧ್ಯತೆಯನ್ನು ಚಿಲಿಯಲ್ಲಿ ನೋಡೋದಾದ್ರೆ ಅತಿ ಉದ್ದದ ದೇಶವಾಗಿರೋದ್ರಿಂದ, ಚಿತ್ರದಲ್ಲಿ ಗಮನಿಸಿ ನೋಡಿ, ಈ ರೀತಿ ಇಷ್ಟು ಅತಿ ಉದ್ದವಾಗಿರುವಂತಹ ದೇಶವಾಗಿರೋದ್ರಿಂದ ಉತ್ತರದಲ್ಲಿ ಮರುಭೂಮಿ, ಮಧ್ಯದಲ್ಲಿ ಮೆಡಿಟರೇನಿಯನ್ ಹವಾಮಾನ ಮತ್ತು ದಕ್ಷಿಣ ಭಾಗದಲ್ಲಿ ಅಲ್ಪೈನ್ ಟಂಡ್ರಾ ಹವಾಮಾನವನ್ನ ಚಿಲಿ ದೇಶ ಗಮನಿಸುತ್ತೆ. ಖಗೋಳಶಾಸ್ತ್ರದ ಬಗ್ಗೆ ನೋಡೋದಾದ್ರೆ ಅಟಕಾಮ ಮರುಭೂಮಿಯ ಸ್ಪಷ್ಟ ಆಕಾಶವು ಖಗೋಳ ವೀಕ್ಷಣೆಗೆ ಅತ್ಯುತ್ತಮವಾಗಿದೆ. ಹಲವು ಅಂತಾರಾಷ್ಟ್ರೀಯ ವೀಕ್ಷಣಾಲಯಗಳು ಅಂದರೆ ಆಲ್ಮಾ, ಪ್ಯಾರಾನಲ್ ಅಬ್ಸರ್ವೇಟರಿ, ಕ್ಲಾಸ್ ಟೆಲಿಸ್ಕೋಪ್ಗಳು ಈ ಒಂದು ಚಿಲಿಯಲ್ಲೇ ಇವೆ. ಮುಂದಿನ ಪ್ರಶ್ನೆ ನೋಡಿ, ಇತ್ತೀಚೆಗೆ ನಿವೃತ್ತಿ ಘೋಷಣೆ ಮಾಡಿರುವಂತಹ ಲಲಿತ್ ಉಪಾಧ್ಯಾಯ ಅವರು ಯಾವ ಕ್ರೀಡೆಯೊಂದಿಗೆ ಸಂಬಂಧ ಹೊಂದಿದ್ದಾರೆ?
ಉತ್ತರ ಆಪ್ಷನ್ 1 ಹಾಕಿ. ಭಾರತದ ಅನುಭವಿ ಹಾಕಿ ಆಟಗಾರ ಲಲಿತ್ ಉಪಾಧ್ಯಾಯ ಇತ್ತೀಚೆಗೆ ಬೆಲ್ಜಿಯಂ ವಿರುದ್ಧ 2024-25ರ Federation International de Hockey Pro ಲೀಗ್ನ European ಲೆಗ್ನಲ್ಲಿ ಭಾರತದ ಅಂತಿಮ ಪಂದ್ಯದ ನಂತರ ಅಂತಾರಾಷ್ಟ್ರೀಯ ಹಾಕಿ ವೃತ್ತಿ ಜೀವನಕ್ಕೆ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಲಲಿತ್ ಅವರು ಟೋಕಿಯೋ 2020 ಮತ್ತು ಪ್ಯಾರಿಸ್ 2024ರ ಒಲಿಂಪಿಕ್ ಕ್ರೀಡಾಕೂಟಗಳಲ್ಲಿ ಕಂಚಿನ ಪದಕ ಗೆದ್ದಿರುವಂತಹ ಭಾರತೀಯ ತಂಡಗಳ ಅವಿಭಾಜ್ಯ ಅಂಗವಾಗಿದ್ದರು. 2014ರ ಹಾಕಿ ವಿಶ್ವಕಪ್ನಲ್ಲಿ ತಮ್ಮ ಹಿರಿಯ ಅಂತಾರಾಷ್ಟ್ರೀಯ ಪಾದಾರ್ಪಣೆ ಮಾಡಿರುವಂತಹ ಲಲಿತ್ ಉಪಾಧ್ಯಾಯ ಒಟ್ಟು 183 ಪಂದ್ಯಗಳನ್ನು ಆಡಿ 67 ಗೋಲುಗಳನ್ನು ಗಳಿಸಿದ್ದಾರೆ. ಇವರ ಶ್ರೇಷ್ಠ ಸಾಧನೆಗಳನ್ನು ಗುರುತಿಸಿ ಲಲಿತ್ ಅವರಿಗೆ 2021ರಲ್ಲಿ ಪ್ರತಿಷ್ಠಿತ ಅರ್ಜುನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅಂಬುಬಾಚಿ ಹಬ್ಬವನ್ನು ವಾರ್ಷಿಕವಾಗಿ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ 1 ಅಸ್ಸಾಂ. ಸಾವಿರಾರು ಭಕ್ತರು ಅಸ್ಸಾಂನ ಗುವಾಹಟಿಯಲ್ಲಿರುವಂತಹ ಕಾಮಾಖ್ಯ ದೇವಾಲಯದಲ್ಲಿ ಸೇರಿದ್ದು, ಈಶಾನ್ಯ ಭಾರತದ ಅತಿ ದೊಡ್ಡ ದೊಡ್ಡ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಒಂದಾಗಿರುವಂತಹ ಅಂಬುಬಾಚಿ ಮೇಳ 2025ಕ್ಕೆ ಅಸ್ಸಾಂ ಸಿದ್ಧವಾಗಿದೆ. ಕಾಮಾಖ್ಯ ದೇವಿಗೆ ಸಮರ್ಪಿತವಾಗಿರುವಂತಹ ಈ ದೇವಾಲಯ ಹಿಂದೂ ಆಧ್ಯಾತ್ಮಿಕ ಸಂಪ್ರದಾಯವಾದ ತಾಂತ್ರಿಕ ಶಕ್ತಿ ಧರ್ಮದ ಒಂದು ಪ್ರಮುಖ ಕೇಂದ್ರವಾಗಿದೆ. ಈ ಹಬ್ಬವನ್ನು ಪ್ರತಿ ವರ್ಷ ಜೂನ್ನಲ್ಲಿ ಮಳೆಗಾಲದ ಅವಧಿಯಲ್ಲಿ ಆಚರಿಸಲಾಗುತ್ತೆ. ಕಾಮಾಖ್ಯ ದೇವಾಲಯದ ಬಗ್ಗೆ ನೋಡೋದಾದ್ರೆ ಸ್ಥಳ ಮತ್ತು ಇತಿಹಾಸ. ಈ ಪವಿತ್ರ ದೇವಾಲಯವು ಅಸ್ಸಾಂನ ಗುವಾಹಟಿ ನಗರದಲ್ಲಿರುವಂತಹ ನೀಲಾಚಲ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ಇದು ಬ್ರಹ್ಮಪುತ್ರ ನದಿಯ ದಕ್ಷಿಣ ದಂಡೆಗೆ ಹೊಂದಿಕೊಂಡಿದ್ದು ತನ್ನ ಆಯಕಟ್ಟಿನ ಸ್ಥಳದಿಂದಲೇ ಗಮನ ಸೆಳೆಯುತ್ತೆ. ತಾಂತ್ರಿಕ ಆಚರಣೆಗಳಿಗೆ ಇದೊಂದು ಅತ್ಯಂತ ಪ್ರಮುಖ ಮತ್ತು ಪೂಜ್ಯ ಕೇಂದ್ರವೆಂದು ಪರಿಗಣಿಸಲಾಗಿದ್ದು, ಭಾರತದಾದ್ಯಂತ ಇರುವ 51 ಶಕ್ತಿಪೀಠಗಳಲ್ಲಿ ಇದು ಅತ್ಯಂತ ಪ್ರಾಚೀನವಾದದ್ದು ಅಂತ ನಂಬಲಾಗಿದೆ. ಈ ದೇವಾಲಯದ ವಿಶಿಷ್ಟ ವಾಸ್ತುಶಿಲ್ಪದ ಬಗ್ಗೆ ನೋಡೋದಾದರೆ, ಕಾಮಾಖ್ಯ ದೇವಾಲಯವು ಭಾರತೀಯ ವಾಸ್ತುಶಿಲ್ಪದ ಎರಡು ಭಿನ್ನ ಶೈಲಿಗಳಾಗಿರುವಂತಹ ಸಾಂಪ್ರದಾಯಿಕ ನಾಗರ ಶೈಲಿ ಅಥವಾ ಉತ್ತರ ಭಾರತೀಯ ಶೈಲಿ ಮತ್ತು ಸಾರ್ಸೆನಿಕ್ ಅಥವಾ ಮೊಘಲ್ ಶೈಲಿ, ಇದು ವಾಸ್ತುಶಿಲ್ಪದ ಅಪರೂಪ ಮಿಶ್ರಣವನ್ನು ಪ್ರದರ್ಶನ ಮಾಡುತ್ತೆ. ಈ ವಿಶಿಷ್ಟ ಸಂಯೋಜನೆಯಿಂದಾಗಿ ಇದಕ್ಕೆ ನೀಲಾಚಲ ಶೈಲಿಯ ವಾಸ್ತುಶಿಲ್ಪ ಎಂಬ ಹೆಸರನ್ನ ಇಡಲಾಗಿದೆ. 2025ರ ಜಾಗತಿಕ ಶಾಂತಿ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಉತ್ತರ option 2 115. Institute for Economics and Peace ಬಿಡುಗಡೆ ಮಾಡಿರುವಂತಹ 2025ರ ಜಾಗತಿಕ ಶಾಂತಿ ಸೂಚ್ಯಂಕದ ಪ್ರಕಾರ ಹೆಚ್ಚುತ್ತಿರುವಂತಹ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ ಮತ್ತು ಆರ್ಥಿಕ ಅನಿಶ್ಚಿತತೆಯ ಕಾರಣದಿಂದಾಗಿ ಜಾಗತಿಕ ಶಾಂತಿಯುತತೆಯಲ್ಲಿ 0.36%ರಷ್ಟು ಕುಸಿತ ಕಂಡುಬಂದಿದೆ.
ಇದು ಎರಡನೇ ಮಹಾಯುದ್ಧದ ನಂತರ ಜಾಗತಿಕ ಶಾಂತಿ ಮಟ್ಟದ ಅತಿ ದೊಡ್ಡ ಕ್ಷೀಣತೆಯನ್ನ ಸೂಚಿಸ್ತಾ ಇದೆ. ಈ ನಡುವೆ ಭಾರತ 2.229ರ ಒಂದು GPI ಅಂದರೆ ಜಾಗತಿಕ ಶಾಂತಿ ಸೂಚ್ಯಂಕದ ಅಂಕದೊಂದಿಗೆ 115ನೇ ಸ್ಥಾನದಲ್ಲಿದ್ದು, ಕಳೆದ ವರ್ಷಕ್ಕೆ ಹೋಲಿಸಿದರೆ 0.58%ರಷ್ಟು ಸುಧಾರಣೆಯನ್ನ ಭಾರತ ಕಂಡಿದೆ. 2019ರಲ್ಲಿ 141ನೇ ಸ್ಥಾನದಂತಹ ಭಾರತ 2025ರ ವೇಳೆಗೆ 115ಕ್ಕೆ ಸ್ಥಿರವಾಗಿ ತನ್ನ ಶ್ರೇಯಾಂಕವನ್ನು ಉಳಿಸಿಕೊಂಡಿದೆ. ಭಾರತವು 9 ಶಾಂತಿ ಸೂಚಕಗಳಲ್ಲಿ ಸುಧಾರಣೆ ತೋರಿಸಿದರೆ 9 ಸೂಚಕಗಳು ಯಥಾಸ್ಥಿತಿಯಲ್ಲಿದ್ದು 3 ಸೂಚಕಗಳು ಹದಗೆಟ್ಟಿವೆ. 2008ರಿಂದಲೂ ಐಸ್ಲ್ಯಾಂಡ್ ವಿಶ್ವದ ಅತ್ಯಂತ ಶಾಂತಿಯುತ ದೇಶವಾಗಿ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ. ಕರ್ನಾಟಕ ಸರ್ಕಾರ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿ ಹರಡುವುದನ್ನು ನಿಯಂತ್ರಿಸಲು ಯಾವ ಹೊಸ ಕಾನೂನನ್ನು ಜಾರಿಗೆ ತರಲು ಮುಂದಾಗಿದೆ? ಉತ್ತರ option 3, Karnataka misinformation and fake news ನಿಯಂತ್ರಣ ಕಾಯ್ದೆ. ಕರ್ನಾಟಕ ಸರ್ಕಾರವು Karnataka misinformation and fake news ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತರಲು ಮುಂದಾಗಿದ್ದು, ಇದರ ಅಡಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನು ಹರಡುವವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗುವುದು. ಈ ಹೊಸ ಕಾನೂನು ಸುಳ್ಳು ಸುದ್ದಿ ಹರಡುವವರಿಗೆ 7 ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು 10 ಲಕ್ಷ ರೂಪಾಯಿಗಳವರೆಗೆ ದಂಡ ವಿಧಿಸಲು ಅವಕಾಶವನ್ನು ಕಲ್ಪಿಸುತ್ತೆ. ಸುಳ್ಳು ಸುದ್ದಿ ಅಥವಾ ಫೇಕ್ ನ್ಯೂಸ್ ಅಂದರೆ ಸತ್ಯಕ್ಕೆ ದೂರವಾಗಿರುವಂತಹ ಒಂದು ಸಂಗತಿಗಳು, ತಿರುಚಿರುವಂತಹ ವಿಚಾರಗಳು ಅಥವಾ ವ್ಯಕ್ತಿಗಳ ಹೇಳಿಕೆಗಳನ್ನು ತಪ್ಪಾಗಿ ಉದ್ಧರಿಸುವುದು ಅಥವಾ ಆಡಿಯೋ ವಿಡಿಯೋಗಳನ್ನು ಸಂಪಾದಿಸುವ ಮೂಲಕ ಜನರನ್ನು ದಾರಿಗೆ ತಪ್ಪಿಸುವಂತಹ ಕಾರ್ಯವಾಗಿದೆ. ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೋಲರ್ಸ್ಗಳೆಲ್ಲ ಮಾಡ್ತಿರ್ತಾರೆ. ಓಕೆ, ಕೆಲವು ಪೇಜ್ಗಳು ಕೂಡ ಒಂದು ಸುಳ್ಳು ಸುದ್ದಿಯನ್ನು ಬಿತ್ತರಿಸುವುದನ್ನೇ ಕೆಲಸವನ್ನು ಮಾಡಿಕೊಂಡಿರುತ್ತೆ. ಅಂತ ಪೇಜ್ಗಳಿಗೆ ಟಾರ್ಗೆಟ್ ಮಾಡಲಾಗ್ತಾ ಇದೆ. ನಿರ್ದಿಷ್ಟವಾಗಿ ಸುಳ್ಳು ಸುದ್ದಿಗಳನ್ನು ಪೋಸ್ಟ್ ಮಾಡುವವರಿಗೆ 2ರಿಂದ 5 ವರ್ಷಗಳವರೆಗೆ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗುವುದು. ಒಂದು ವೇಳೆ ಈ ಸುಳ್ಳು ಸುದ್ದಿಯನ್ನು ಹಂಚಿದರೆ ಅದಕ್ಕೆ 2 ವರ್ಷಗಳ ಶಿಕ್ಷೆ. ಅಂದ್ರೆ ಈ ಒಂದು ಸುಳ್ಳು ಸುದ್ದಿಯನ್ನ ಇನ್ನೊಬ್ಬರಿಗೆ ನೀವು ಶೇರ್ ಮಾಡಿದ್ರೆ, ಫಾರ್ವರ್ಡ್ ಮಾಡಿದ್ರೆ 2 ವರ್ಷಗಳ ಶಿಕ್ಷೆ ಅವರಿಗೆ ಇರುತ್ತೆ. ಒಟ್ಟು ಗರಿಷ್ಠ 7 ವರ್ಷಗಳವರೆಗೆ ಸೆರೆವಾಸಕ್ಕೆ ಕಾರಣ ಆಗಬಹುದು. ಈ ಕಾಯ್ದೆಯು ಸಾರ್ವಜನಿಕ ಆರೋಗ್ಯ, ಭದ್ರತೆ ಮತ್ತು ನ್ಯಾಯಸಮ್ಮತ ಚುನಾವಣೆಗೆ ಧಕ್ಕೆ ತರುವಂತಹ ಸುಳ್ಳು ಸುದ್ದಿಗಳನ್ನು ನಿಯಂತ್ರಿಸುವಂತಹ ಗುರಿಯನ್ನ ಮುಖ್ಯವಾಗಿ ಹೊಂದಿದೆ. ಪ್ರಪಂಚದ ಮೊದಲ ವಿದ್ಯುತ್ ವಿಮಾನ ಯಾವುದು? ಉತ್ತರ ಆಪ್ಷನ್ 1, ಆಲಿಯಾ ಎಲಿಮೆಂಟ್ಸ್ 300. ಪ್ರಪಂಚದ ಮೊಟ್ಟ ಮೊದಲ ವಿದ್ಯುತ್ ವಿಮಾನ ಆಲಿಯಾ ಎಲಿಮೆಂಟ್ಸ್ 300 ಜುಲೈ 2025ರಂದು ಯಶಸ್ವಿ ಪ್ರಾಯೋಗಿಕ ಹಾರಾಟವನ್ನು ಪೂರ್ಣಗೊಳಿಸಿದೆ. ಅಮೆರಿಕದ ಸ್ಟಾರ್ಟಪ್ ಎಲಿಮೆಂಟ್ ಏರ್ ನಿರ್ಮಾಣ ಮಾಡಿರುವಂತಹ ಈ ವಿಮಾನ ನ್ಯೂಯಾರ್ಕ್ ಮತ್ತು ಮಿಲ್ಲೆ ವಿಲ್ಲೆ ನಡುವೆ 130 ಕಿಲೋಮೀಟರ್ ದೂರವನ್ನು ಕೇವಲ 35 ನಿಮಿಷಗಳಲ್ಲಿ ಕ್ರಮಿಸಿದೆ. 4 ಪ್ರಯಾಣಿಕರ ಸಾಮರ್ಥ್ಯ ಹೊಂದಿರುವಂತಹ ಈ ವಿಮಾನದ ಅಂದಾಜು ಪ್ರಯಾಣ ವೆಚ್ಚ ಕೇವಲ 700 ಆಗಿದ್ದು, ಓಕೆ, 700 ರೂಪಾಯಿ, $700 ಅಥವಾ ರೂಪಾಯಿ ಗೊತ್ತಿಲ್ಲ. ಅದೇ ದೂರಕ್ಕೆ ಸಾಮಾನ್ಯ ವಿಮಾನದಲ್ಲಿ ತಗುಲುವ ವೆಚ್ಚ 13,000ಕ್ಕಿಂತ ಗಮನಾರ್ಹವಾಗಿ ಕಡಿಮೆ ಆಗಿದೆ. ಇದಲ್ಲದೆ ಈ ವಿಮಾನದ ಪ್ರಮುಖ ವೈಶಿಷ್ಟ್ಯ ಏನಂದರೆ ಅದರ ಕಡಿಮೆ ಶಬ್ದ ಮಾಲಿನ್ಯ. ಕಡಿಮೆ ಶಬ್ದ ಮಾಡುವ ಎಂಜಿನ್ ಮತ್ತು ಪ್ರೊಪೆಲ್ಲರ್ಗಳನ್ನು ಬಳಸುವುದರಿಂದ ಇದು ನಗರ ಪ್ರದೇಶಗಳಲ್ಲಿ ವಿಮಾನ ಸಂಚಾರಕ್ಕೆ ಸೂಕ್ತವಾಗಿದೆ ಅಂತ ಕಂಪನಿಯ ಸಹ ಸಂಸ್ಥಾಪಕ ಕ್ರಿಸ್ಟೋಫ್ ಡೋಪ್ಲರ್ ತಿಳಿಸಿದ್ದಾರೆ. ಈ ವಿದ್ಯುತ್ ವಿಮಾನವು ಭವಿಷ್ಯದಲ್ಲಿ ಪರಿಸರ ಸ್ನೇಹಿ ಮತ್ತು ಆರ್ಥಿಕವಾಗಿ ಲಾಭದಾಯಕ ವಾಯುಯಾನ ಸಾಧ್ಯತೆಗಳನ್ನು ತೆರೆಯುತ್ತದೆ. ವಿಶ್ವ ಮಳೆಕಾಡು ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ 2, ಜೂನ್ 22. ವಿಶ್ವ ಮಳೆಕಾಡು ದಿನವನ್ನು ಪ್ರತಿ ವರ್ಷ ಜೂನ್ 22ರಂದು ಆಚರಿಸಲಾಗುತ್ತೆ. ಈ ದಿನದ ಮುಖ್ಯ ಉದ್ದೇಶ ಏನಂದರೆ ಮಳೆಕಾಡುಗಳ ಒಂದು ಮಹತ್ವದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದು. ಮಳೆಕಾಡುಗಳು ನಮ್ಮ ಗ್ರಹದ ಪರಿಸರ ಸಮತೋಲನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಅವು ಹವಾಮಾನ ನಿಯಂತ್ರಣ, ಜೀವವೈವಿಧ್ಯದ ಸಂರಕ್ಷಣೆ ಮತ್ತು ಮಾನವ ಜೀವನಕ್ಕೆ ಅಗತ್ಯವಾದ ಸಂಪನ್ಮೂಲಗಳನ್ನು ಒದಗಿಸುವಲ್ಲಿ ನಿರ್ಣಾಯಕವಾಗಿವೆ. ಉದಾಹರಣೆಗೆ, ವಿಶ್ವದ ಬಹುತೇಕ ಆಮ್ಲಜನಕವನ್ನು ಈ ಮಳೆಕಾಡುಗಳೇ ಉತ್ಪಾದಿಸುತ್ತವೆ. ಈ ಮಹತ್ವದ ದಿನವನ್ನು 2017ರಲ್ಲಿ ರೈನ್ ಫಾರೆಸ್ಟ್ ಪಾರ್ಟ್ನರ್ಶಿಪ್ ಎಂಬ ಲಾಭರಹಿತ ಸಂಸ್ಥೆಯು ಟೆಕ್ಸಾಸ್ನ ಆಸ್ಟಿನ್ನಲ್ಲಿ ಸ್ಥಾಪಿಸಿತು. ಈ ಸಂಸ್ಥೆಯು ಮಳೆ ಕಾಡುಗಳ ಸಂರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿಗೆ ಬದ್ಧವಾಗಿದೆ. ಇದು ಜಾಗತಿಕವಾಗಿ ಮಳೆ ಕಾಡುಗಳನ್ನು ರಕ್ಷಿಸಲು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತದೆ. 2024ರಲ್ಲಿ ವಿಶ್ವ ಮಳೆಕಾಡು ದಿನದ ಪ್ರತಿಜ್ಞೆ ಕಾರ್ಯಕ್ರಮವನ್ನು ಜಾಗತಿಕ ಹವಾಮಾನ ಕ್ರಿಯೆಯನ್ನು ಉತ್ತೇಜಿಸಲು ಪ್ರಾರಂಭಿಸಲಾಯಿತು. 2025ರಲ್ಲಿ ಪ್ಲಾನೆಟ್ ವಾಕರ್ಸ್ ಎಂಬ ವಿನೂತನ ಉಪಕ್ರಮದ ಭಾಗವಾಗಿ ಅರಣ್ಯಗಳು ಅಥವಾ ಉದ್ಯಾನವನಗಳ ಮೂಲಕ ನಡೆದು ಆ ನಡೆದಾಟವನ್ನು ಚಿತ್ರೀಕರಿಸಿ ಅಥವಾ ಹಂಚಿಕೊಳ್ಳುವ ಮೂಲಕ ಜಾಗೃತಿ ಮೂಡಿಸಲು ಜನರನ್ನು ಪ್ರೋತ್ಸಾಹಿಸಲಾಗುತ್ತದೆ. ತೇಲುವ ಯೋಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ಇತ್ತೀಚೆಗೆ ಯಾವ ಭಾರತೀಯ ರಾಜ್ಯವು ಜಾಗತಿಕ ಮನ್ನಣೆಯನ್ನು ಪಡೆದುಕೊಂಡಿದೆ? ಉತ್ತರ ಆಪ್ಷನ್ 4, ಆಂಧ್ರ ಪ್ರದೇಶ. ಇತ್ತೀಚೆಗೆ ಯೋಗಾಂಧ್ರ 2025 ಎನ್ನುವಂತಹ ಅಭಿಯಾನದ ಅಂಗವಾಗಿ ವಿಜಯವಾಡದ ಕೃಷ್ಣಾ ನದಿಯಲ್ಲಿ ಆಯೋಜನೆ ಮಾಡಿದಂತಹ ವಿಶಿಷ್ಟವಾದ ತೇಲುವ ಯೋಗ ಕಾರ್ಯಕ್ರಮಕ್ಕಾಗಿ ಆಂಧ್ರ ಪ್ರದೇಶ ಜಾಗತಿಕ ಗಮನ ಸೆಳೆದಿದೆ. ಕಯಾಕ್ಗಳು, ಜೆಟ್ ಸ್ಕೀಗಳು, ಪಂಟ್ಗಳು, ಮರಳು ದೋಣಿಗಳು ಮತ್ತು ತೇಲುವ ವೇದಿಕೆಗಳು ಸೇರಿದಂತೆ ಸುಮಾರು 200 ಜಲ ಕ್ರಾಫ್ಟ್ಗಳ ಮೇಲೆ ಯೋಗಾಸನಗಳನ್ನು ಪ್ರದರ್ಶನ ಮಾಡಲಾಗಿದೆ. ಈ ನವೀನ ಕಾರ್ಯಕ್ರಮವು ಆರೋಗ್ಯವನ್ನು ಉತ್ತೇಜಿಸುವ ಆಂಧ್ರ ಪ್ರದೇಶ ರಾಜ್ಯದ ಸೃಜನಾತ್ಮಕ ವಿಧಾನ, ಸಾಂಸ್ಕೃತಿಕ ಹೆಮ್ಮೆ ಮತ್ತು ಸಮುದಾಯದ ಬಲವಾದ ಭಾಗವಹಿಸುವಿಕೆಯನ್ನು ಸಮರ್ಥವಾಗಿ ಪ್ರದರ್ಶನ ಮಾಡಿದೆ. ಓಕೆ, ಇಲ್ಲಿಗೆ ಇಂದಿನ ಜೂನ್ 22, 23ರ, ಸಾರಿ, ಜೂನ್ 24 ಹಾಗೂ 25ರ ಪ್ರಚಲಿತ ವಿದ್ಯಮಾನಗಳನ್ನು ವಿಡಿಯೋಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಓಕೆ, ಪ್ರತಿ 2 ದಿನಕ್ಕೊಮ್ಮೆ ನಮ್ಮ ವಿಡಿಯೋ ಬರುತ್ತೆ. ಯಾರಾದರೂ ನಿಮ್ಮ ಫ್ರೆಂಡ್ಸ್ಗೆ ಇನ್ನೂ ಗೊತ್ತಾಗಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ವಿಡಿಯೋಗಳನ್ನ ಪರಿಚಯ ಮಾಡಿಕೊಡಿ. ಎಷ್ಟೋ ಜನರಿಗೆ ಗೊತ್ತಿಲ್ಲ Smart Study Circle current affairs ವಿಡಿಯೋಗಳು ಮತ್ತೆ ಆರಂಭ ಆಗಿದೆ ಅಂತ ನಿಮ್ಮ ಎಲ್ಲ ಸ್ನೇಹಿತರಿಗಳು ತಿಳಿಸಿ ನಿಮ್ಮ ಒಂದು ವಾಟ್ಸಪ್ ಸ್ಟೇಟಸ್ ಮೂಲಕ. ಓಕೆ, ದಯವಿಟ್ಟು ಎಲ್ಲರೂ ಈ ಒಂದು ವಿಡಿಯೋನ ನಿಮ್ಮ ವಾಟ್ಸಪ್ ಸ್ಟೇಟಸ್ನಲ್ಲಿ ಇಡಿ. ಓಕೆ, ಯಾರ್ಯಾರಿಗೆ ನೀಡಿದೆ ಅವರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು ಭೇಟಿ ನೀಡಿ ಒಂದು ಪರೀಕ್ಷೆಗೆ ತಯಾರಿ ನಡೆಸ್ತಾರೆ. ಓಕೆ, ಆಮೇಲೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ ಈಗಾಗಲೇ ಎಕನಾಮಿಕ್ ಸರ್ವೆ ಪುಸ್ತಕವನ್ನು ಲಾಂಚ್ ಮಾಡಲಾಗಿದ್ದು ಕೇವಲ 150 ರೂಪಾಯಿಗೆ ಲಭ್ಯ ಇರುತ್ತೆ. ಈ ನಂಬರ್ಗೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ 2025ರ ಜನವರಿಯಿಂದ ಜೂನ್ವರೆಗಿನ ಮಾಸಪತ್ರಿಕೆಗಳು ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ. ಇದೇ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ 6 ತಿಂಗಳ ಮಾಸಪತ್ರಿಕೆ ಸೆಟ್ಟನ್ನು ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಧನ್ಯವಾದ.